Hello friends, welcome to Kamala's recipes and vlog.
Recipes and vlogs. Hi guys, ನೋಡಿ ಇವತ್ತು ನಮ್ಮಮ್ಮ ಆಲೆ ಸಕ್ಕರೆ, ಮೈದಾ, ತುಪ್ಪ ಎಲ್ಲ ಜೋಡಿಸ್ಕೊಂಡವ್ರೆ. ಬನ್ನಿ ಕೇಳದ ಏನ್ ಮಾಡ್ತಾರೆ ಅಂತ. ಅಮ್ಮ, ಏನಮ್ಮ ಮಾಡ್ತಾ ಇದ್ಯಾ?
ಹ್ಮ್ ಹಲ್ಕೋವಾ ಮಾಡ್ತೀನಿ.
ಹಾಲ್ಕೋವಾನ ಅಂಗಡಿಯಲ್ಲಿ ಎರಡು ರೂಪಾಯಿ ಕೊಟ್ರೆ ಸಿಗುತ್ತಲ್ಲಮ್ಮ, ಯಾಕಮ್ಮ ಇಷ್ಟೊಂದು ರಿಸ್ಕು?
ಟ್ರೈ ಮಾಡೋಣ, ಹೆಂಗೆ ಬರುತ್ತೆ ಅಂತ ನೋಡೋಣ.
ಗೈಸ್ ಬನ್ನಿ ನೋಡೋದ, ಹಾಲ್ಕೋವಾ ಪಾಸ್ ಆಗುತ್ತಾ ಫೇಲ್ ಆಗುತ್ತಾ? ಹಾಲ್ಕೋವಾ ಮಾಡಲು ಬೇಕಾಗಿರುವ ಸಾಮಗ್ರಿಗಳು.
ಹಲ್ಕೋವಾ ಮಾಡೋದಕ್ಕೆ ನಾನಿಲ್ಲಿ ಎರಡು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಎರಡು ಬೌಲಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಬೌಲಷ್ಟು ತುಪ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ. ಕರೆಕ್ಟಾಗಿ ಎಲ್ಲ ಬೌಲ್ನಲ್ಲಿ ಅಳತೆ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಗೈಸ್, ಫಸ್ಟ್ ಒಂದು ಬಾಣಲೆ ಬಿಸಿ ನಿಂಗೆ ಇಕ್ಕಬೇಕು.
ಇವಾಗ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಬೌಲಷ್ಟು ತುಪ್ಪನ.
ನೋಡಿ ಗೈಸ್, ಇವಾಗ ತುಪ್ಪ ಹಾಕಿದ್ದಾರೆ. ಇವಾಗ ನೋಡಿ, ತುಪ್ಪ ಆದ್ಮೇಲೆ ಏನಮ್ಮ ಹಾಕ್ಬೇಕು?
ತುಪ್ಪ ಕಾಯ್ದಾದ್ಮೇಲೆ ಮೈದಾ ಹಿಟ್ಟು ಹಾಕಬೇಕು ಎರಡು ಬೌಲಷ್ಟು.
ಗೈಸ್ ನೋಡಿ, ಟೂ ಕಪ್ಸ್ ಮೈದಾ ಹಾಕೋಬೇಕು ತುಪ್ಪ ಕರಗಾದ್ಮೇಲೆ.
ಇವಾಗ ಈ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಮೈದಾನ.
ಗೈಸ್ ಬನ್ನಿ, ಎಷ್ಟೊತ್ತವರೆಗ ಮೈದಾನ ತುಪ್ಪದಲ್ಲಿ ಹುರಿಬೇಕು ಅಂತ ಕೇಳದ.
ಚೆನ್ನಾಗಿ ತುಪ್ಪದಲ್ಲಿ ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಹುರಿಬೇಕು. ಇವಾಗ ನೋಡಿ, ತುಪ್ಪದಲ್ಲಿ ಚೆನ್ನಾಗಿ ಮೈದಾನ ಹುರಿದಿದ್ದಾಗಿದೆ. ಈ ರೆಸಿಪಿ ಮಾಡಬೇಕು ಅಂದರೆ ಒಂದು ನಾನ್ ಸ್ಟಿಕ್ ಪ್ಯಾನ್ನ ಇಟ್ಕೊಬಿಡಿ, ಆವಾಗ ಚೆನ್ನಾಗಿ ಬರುತ್ತೆ. ನಾನು ಹ್ಞೂ ಹಾಕು ಇವಾಗ.
ಅಮ್ಮ ಸಕ್ಕರೆ ಹಾಕ್ಲೇನಮ್ಮ? ಸಕ್ಕರೆ ಕರ್ಗಕ್ಕೆ ಸ್ವಲ್ಪ ಕಾಯಿಸಿರೋ ಬಿಸಿನೀರು ಹಾಕೋಬೇಕು. ಗೈಸ್, ನೀವು ಫಸ್ಟು ಸಕ್ಕರೆ ಪಾಕ ತಕೊಂಡು ಆಮೇಲೆ ಮೈದಾ ಹಾಕೋಬೇಕಾಯ್ತು ಹಾಕೋಬೇಕು. ನಮ್ಮಮ್ಮ ಮರ್ತೋಗ್ಬಿಟ್ರು, ಅವ್ರು ಫಸ್ಟೇ ಹಾಕೋಬಿಟ್ರು. ಅದಕ್ಕೆ ನಾವು ಚೂರು ಕನ್ಸಕ್ಕೆ ಇಲ್ಲಿ ಯಾತನೆ ಮಾಡ್ತಾ ಇದ್ದೀವಿ.
ಸಕ್ಕರೆನ ಮೊದಲು ಕರಗಿಸ್ಕೊಂಡು ಆಮೇಲೆ ನಂತರ ಮೈದಾ ಸೇರಿಸ್ಕೊಳ್ಳಿ. ನಾನು ಮಿಕ್ಸ್ ಮಾಡಿಬಿಟ್ಟೆ, ಹಂಗಾಗಿ ಇವಾಗ ಸ್ವಲ್ಪ ಸಕ್ಕರೆ ಮತ್ತು ಮೈದಾನ ಬೇರೆ ಒಂದು ಕರೆಂಟ್ ಸ್ಟವ್ ಮೇಲೆ ಕರಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ನೋಡೋಣ ಹೆಂಗೆ ಬರುತ್ತೆ ಅಂತ. ನೀವು ಬೇಕಾದರೆ ಫಸ್ಟು ಮೈದಾನ ಚೆನ್ನಾಗಿ ಹುರ್ಕೊಂಡಾದ ನಂತರ ಸ್ವಲ್ಪ ಸಕ್ಕರೆನ ಕರಗಿಸ್ಬಿಟ್ಟು ಮೈದಾ ಸೇರಿಸ್ಕೊಳ್ಳಿ. ನಾನು ನೋಡೋಣ ಸಕ್ಕರೆ ಕರಗ್ಬೋದು ಅಂತ ಅಂದ್ಬಿಟ್ಟು ಮೈದಾನಲ್ಲಿ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸಕ್ಕರೆನ ನಾನು ಕರಗಿಸ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ನೋಡಿ. ಇವಾಗ ಫೈನಲಿ ಈ ಥರ ಬಂದಿದೆ. ಇವಾಗ ಆಗಿದೆ ಇದು. ಇದಕ್ಕೆ ಸ್ವಲ್ಪ ಇವಾಗ ಏಲಕ್ಕಿ ಪುಡಿ ಹಾಕೋಣ. ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ.
ನೋಡಿ ಗೈಸ್, ಚೆನ್ನಾಗಿ ತುಪ್ಪ ಹಾಕೊಂಡು ಸವರ್ಕೋಬೇಕು, ಇಲ್ಲಾಂದ್ರೆ ಹಾಲ್ಕೋವಾ ಎದೊಳಲ್ಲ ಪ್ಲೇಟಿಂದ. ಗೈಸ್, ಇವಾಗ ಇದನ್ನ ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನ ಫ್ರೀಸರಲ್ಲಿ ಇಕ್ಕರೆ ಗಟ್ಟಿ ಆಗುತ್ತೆ. ಬನ್ನಿ ನೋಡೋದ. ಇವಾಗ ಫ್ರೀಸರಲ್ಲಿ ಇಕ್ತಾ ಇದ್ದೀನಿ, ಬೇಗ ಆಗಲಿ ಅಂತ. ಸೊ ಗೈಸ್ ಬನ್ನಿ ಟೇಸ್ಟ್ ಮಾಡೋದ. ನಾವು ಹಾಲ್ಕೋವಾ ಮಾಡೋಕೆ ಹೋಗ್ಬಿಟ್ಟು ಮೈದಾ ಬರ್ಫಿ ಮಾಡಿಬಿಟ್ಟಿದ್ದೀವಿ. ಈ ಥರನೂ ತಿನ್ಬೋದು, ಟೇಸ್ಟ್ ಚೆನ್ನಾಗಿದೆ. ನೀ ಈ ಥರನೂ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಇನ್ನೊಂದು ಎಕ್ಸ್ಪರಿಮೆಂಟ್ಗೆ ಕಮೆಂಟ್ ಮಾಡಿ. Thank you, bye.